ಹಾಯ್ ಫ್ರೆಂಡ್, ನಮಸ್ಕಾರ. ಮಧುಮೇಹ ಅಂದರೆ ಡಯಾಬಿಟಿಕ್ಸ್ ಜೊತೆಗೆ ನನ್ನ ಪ್ರಯಾಣ ಇಪ್ಪತ್ತು ವರ್ಷಗಳ ಹಿಂದೆ ಪ್ರಾರಂಭವಾಯಿತು. ಅಂದರೆ ಟ್ವೆಂಟಿ ಇಯರ್ಸ್ ಬ್ಯಾಕಿಂದಲೇ ನನಗೆ ಡಯಾಬಿಟಿಕ್ಸ್ ಶುರುವಾಯಿತು. ಅದು ಕೆಲವು ಟೈಮು ಪ್ರಶ್ನೆ ಆಗಿ, ಕೆಲವು ಟೈಮು ಅನಿಶ್ಚಿತೆ ಅಂಥರ ಡೌಟ್ಗಳಿಂದ ಕೂಡಿದ ಸಮಯವಾಗಿತ್ತು. ಡಯಾಬಿಟಿಕ್ಸ್ ಇದೆಯಾ ಇಲ್ವಾ, ಏನಕ್ಕೆ ಆಗ್ತಿದೆ, ಶುಗರ್ ಯಾಕೆ ಬಂತು ನನಗೆ ಅಂತ ತುಂಬ ಅನುಮಾನ ಇತ್ತು. ರೋಗನ ನಿರ್ಣಯನ ಮಾಡೋದಕ್ಕೆ ಅದು ಇಮಿಡಿಯೇಟ್ ಆಗಲಿಲ್ಲ, ಅರ್ಜೆಂಟಾಗಿ ಆಗಲಿಲ್ಲ. ಬಟ್ ಇದೊಂದು ಆಘಾತವಾಗಿತ್ತು ನನಗೆ. ನನ್ನ ದೇಹದಲ್ಲಿ ಕೆಲವೊಂದು ನಿಧಾನವಾದ ಬದಲಾವಣೆಗಳಾಗ್ತಾಯಿದೆ ಅಂತ ಅರಿವು ಬಂತು ನನಗೆ. ಕಾಳಜಿ ಮತ್ತು ಕುತೂಹಲ, ಡೌಟು ಎಲ್ಲ, ಸಸ್ಪಿಷನ್ ಎಲ್ಲ ಇತ್ತು ಆ ಟೈಮಲ್ಲಿ. ಇವಾಗ ನಾನು ಜ್ಞಾಪಿಸ್ಕೊತಾ ಇದ್ದೀನಿ, ಇದು ಡಯಾಬಿಟಿಕ್ ಲೈಫು ನನ್ನ ಮಧುಮೇಹದ ಜೀವನ ಹೇಗೆ ಬದಲಾಯಿಸ್ತಾ ಇದೆ, ಯಾವ ಥರ ಇದೆ, ಆರೋಗ್ಯ ಇರೋಕ್ಕೆ ನಾನು ಆರೋಗ್ಯವಾಗಿರೋದಕ್ಕೆ ನಾನು ಏನು ಮಾಡಬೇಕು, ಡಯಾಬಿಟಿಕ್ಸಿಂದ ಹೊರಗಡೆ ಬರೋದಕ್ಕೆ ನಾನು ಏನು ಮಾಡಬೇಕು ಅಂತ ನಾನು ತುಂಬ ಯೋಚನೆ ಮಾಡ್ತಾಯಿದ್ದೆ. ಇದು ತುಂಬ ಲಾಂಗ್ ಜರ್ನಿ, ದೀರ್ಘ ಹಾದಿಯ ಆರಂಭ. ನನ್ನ ಸ್ವಂತ ಆರೋಗ್ಯದ ಬಗ್ಗೆ ಆವಿಷ್ಕಾರವಾದ ಮಾರ್ಗ ಇದು ಒಂದು ನನಗೆ ಚಾಲೆಂಜ್ ಆಗಿತ್ತು, ಸವಾಲಾಗಿತ್ತು. ಅದನ್ನು ನಾನು ಎದುರಿಸಲು ನಿರ್ಧರಿಸಿದೆ. ಯಾವಾಗ ನನಗೆ ಡಯಾಬಿಟಿಕ್ ಇದೆ ಅಂತ ಗೊತ್ತಾಯಿತು, ಮಧುಮೇಹ ಇದೆ ಅಂತ ಡಾಕ್ಟ್ರು ಯಾವಾಗ ಹೇಳಿದ್ರು, ಅದನ್ನು ಧೈರ್ಯವಾಗಿ ಎದುರಿಸ್ಬೇಕು, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ನಾನು ನಿರ್ಧರಿಸಿದೆ. ಆದರೆ ಸ್ಥಿತಿಯನ್ನು ಅರ್ಥ, ಇದು ಡಯಾಬಿಟಿಕ್ ಆಗಿದೆ ಅನ್ನೋದನ್ನು ಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳೋದು ಮತ್ತು ಮುಂದೆ ಏನು ಮಾಡಬೇಕು, ಏನು ನಿರ್ಧಾರ ತೊಗೊಬೇಕು ಅನ್ನೋದಕ್ಕೆ ತುಂಬ ಕಷ್ಟ ಆಯಿತು. ಪ್ರಮುಖ ಹೆಜ್ಜೆ ಏನು ಅಂತಂದರೆ, ನಾನು ಧೈರ್ಯವಾಗಿರಬೇಕು, ಅದನ್ನು ಕಂಟ್ರೋಲ್ ಮಾಡಬೇಕು. ಕಂಟ್ರೋಲ್ ಮಾಡದೇ ಇದ್ದರೆ ಬೇರೆ ಇನ್ನೇನು ದಾರಿ ಇಲ್ಲ ಅಂತ ಅನ್ನಿಸ್ತು. ಅದು ಕಂಟ್ರೋಲ್ ಮಾಡೋದು ಹೇಗೆ ಅನ್ನೋದನ್ನು ಕಲಿಯಲು ನಾನು ಆರಂಭಿಸಿದೆ. ಯಾಕೆಂದರೆ ಅಷ್ಟು ಸುಲಭ ಇರಲಿಲ್ಲ, ಯಾರೂ ನಮಗೆ ಹೇಳ್ಕೊಡೋರು ಇರಲಿಲ್ಲ. ಕೆಲವು ಮೊದಲ ದಿನ ಬಂದಿದ್ದ ಮೊದಲ ದಿವಸ ಕೆಲವು ದಿವಸದಲ್ಲಿ ಡಾಕ್ಟ್ರುಗಳು ಬರೀ ಮಾತ್ರೆಗಳು ಕೊಟ್ಬಿಟ್ಟು ಮಾತ್ರ ತೊಗೊಳ್ಳಿ ಅಂತ ಹೇಳ್ತಿದ್ರು ಹೊರತು ಬೇರೆ ಇನ್ನೇನು ಹೇಳ್ತಾ ಇರಲಿಲ್ಲ. ಅದು ಒಂದು ಏನಂತಾರೆ ಡೆಡ್ಲೈನು ಆ ಥರ ಏನಾದ್ರು ಒಂದು ಇಟ್ಕೊಂಡು ಮಾಡೋ ಥರ ಆಗ್ತಿರಲಿಲ್ಲ. ನಾನು ನನ್ನ ಸ್ವಂತ ದೇಹದ ವಿದ್ಯಾರ್ಥಿ ಆಗಬೇಕಾಗಿತ್ತು. ನನ್ನ ಬಾಡಿನಲ್ಲಿ ಏನಾಗ್ತಾ ಇದೆ ಅನ್ನೋದನ್ನು ಅರ್ಥ ಮಾಡ್ಕೊಳಕ್ಕೆ ನಾನೇ ಒಬ್ಬ ಸ್ಟೂಡೆಂಟ್ ಆಗಬೇಕಾಗಿತ್ತು. ಅದೊಂದು ಪ್ರತಿಯೊಂದು ಕಳಿಸೋ ಸೂಚನೆ ಇರುತ್ತಲ್ಲ, ಡಯಾಬಿಟಿಕ್ಸು, ಶುಗರ್ ಡೌನ್ ಆಯಿತು, ಶುಗರ್ ಅಪ್ ಆಯಿತು, ಮಧುಮೇಹ ಜಾಸ್ತಿ ಆಯಿತು ಅನ್ನೋದನ್ನು ಅರ್ಥ ಮಾಡ್ಕೊಳಕ್ಕೆ ತುಂಬ ಗಮನ ಹರಿಸ್ಬೇಕಾಗಿತ್ತು. ನನ್ನ ಸಕ್ಕರೆ ಮಟ್ಟವನ್ನು ಪರೀಕ್ಷಿಸಲು ಮತ್ತು ಸಂಖ್ಯೆಗಳು ಏನು ಅರ್ಥೈಸಿಕೊಳ್ಳಬೇಕು ಎಂಬುದು ನಾನು ಈಗ ಕಲ್ತಿದ್ದೇನೆ. ಸಕ್ಕರೆ ಜಾಸ್ತಿ ಆದರೆ ಏನು ನಂಬರು, ಇದು ನಾರ್ಮಲ್ ಶುಗರ್ ಅಂದರೆ ಏನು, ಊಟಕ್ಕೆ ಮುಂಚೆ ಏನಿರ್ಬೇಕು ಶುಗರು, ಊಟ ಆದಮೇಲೆ ಏನಿರ್ಬೇಕು ಶುಗರು, ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ನಾನು ತುಂಬ ಕಷ್ಟಪಟ್ಟೆ. ದಿನವಿಡೀ ಸ್ಥಿರವಾದ ಆರೋಗ್ಯಕರ ಸಮತೋಲನವನ್ನು ಕಂಡುಹಿಡಿಯೋದ್ರ ಬಗ್ಗೆ ನಾನು ಭಾಳ ಕಷ್ಟಪಟ್ಟೆ. ಇದರ ಅರ್ಥ ಲೈಫ್ ಸ್ಟೈಲ್ ಅಂತಾರಲ್ಲ, ಲೈಫ್ ಸ್ಟೈಲ್ ಕಂಟ್ರೋಲ್ ಮಾಡೋದು ಇಂಪಾರ್ಟೆಂಟ್ ಇತ್ತು. ಆಹಾರದ ಬಗ್ಗೆ, ನನ್ನ ಆ್ಯಕ್ಟಿವಿಟೀಸ್ ಬಗ್ಗೆ, ಚಟುವಟಿಕೆ ಬಗ್ಗೆ, ಪ್ರೆಷರ್ ಬಗ್ಗೆ, ಸ್ಟ್ರೆಸ್ ಬಗ್ಗೆ ನನಗೆ ಹೇಗೆ ಪರಿಣಾಮ ಬೀರುತ್ತೆ ಅದನ್ನು ಅರ್ಥ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿತ್ತು. ನಾನು ಏನು ದೊಡ್ಡ ಗ್ರೇಟು ಕ್ರಿಕೆಟ್ ಪ್ಲೇಯರ್ ಅಲ್ಲ, ನಾನೇನು ಯಾವುದೇ ಸ್ಪೋರ್ಟ್ಸ್ ಕಮಿಟಿಗೆ, ಕ್ಲಬ್ಗೆ ಮೆಂಬರ್ ಏನಾಗಿರಲಿಲ್ಲ. ನಾನು ಹೇಗೆ ಇದನ್ನು ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಆಗಿ ನಾನು ಶುಗರ್ನ ಕಂಟ್ರೋಲ್ ಮಾಡಬೇಕು, diabetes ಕಂಟ್ರೋಲ್ ಮಾಡಬೇಕು ಅನ್ನೋದೇ ದೊಡ್ಡ ಇದಾಗಿತ್ತು. ಆದರೂ ನಾನು ಲೈಫ್ ಸ್ಟೈಲ್ನ ಮತ್ತು ರಕ್ತದಲ್ಲಿನ ಗ್ಲೂಕೋಸ್ ನಡುವಿನ ಸಂಕೀರ್ಣ ನೃತ್ಯದ ಆಳವಾದ ತಿಳುವಳಿಕೆಯನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ನನಗೆ ಧೈರ್ಯ ಬಂತು. ಬಟ್ ಆದರೆ ಈ ಡಯಾಬಿಟಿಕ್ ಜರ್ನಿ ಅಂತ ಏನು ಹೇಳ್ತೀವಿ ನಾವು, ಮಧುಮೇಹದ ಪ್ರಯಾಣ ಅಂತ ಏನು ಹೇಳ್ತೀವಿ, ಅದು ಸುಲಭ ಆಗಿರಲಿಲ್ಲ. ಕೆಲವು ಟೈಮ್ ಜಾಸ್ತಿ ಆಯಿತು, ಕೆಲವು ಟೈಮ್ ತುಂಬ ಕಡಿಮೆ ಆಗ್ತಿತ್ತು, ಸಡನ್ನಾಗಿ ಶುಗರ್ ಡೌನ್ ಆಗಿಬಿಡ್ತಿತ್ತು, ಈ ಸಡನ್ನಾಗಿ ಅಪ್ ಆಗ್ತಿತ್ತು. ಈ ಪ್ರತಿಯೊಂದು ಸವಾಲುಗಳನ್ನ ಕಲಿಯಲು ಭಾಳ ಟೈಮು ಬೇಕಾಯಿತು. ಬಹಳ ವರ್ಷಗಳಲ್ಲಿ ನನ್ನ ದೇಹದ ಬಗ್ಗೆ, ಮಧುಮೇಹದ ಬಗ್ಗೆ ನನ್ನ ದೃಷ್ಟಿಕೋನ ನಾಟಕೀಯವಾಗಿ ಬದಲಾಯಿತು. ನಾನು ಮಧುಮೇಹವನ್ನು ಮಿತಿಯಾಗಿ ನೋಡುವುದನ್ನು ನಿಲ್ಲಿಸಿದೆ. ಅಂದರೆ ತುಂಬ ಚೆಕ್ ಮಾಡ್ಕೊಳೋದು, ತುಂಬ ಇದು ಮಾಡ್ಕೊಳೋದು, ಟೆನ್ಷನ್ ಮಾಡ್ಕೊಳೋದು, ಅಯ್ಯೋ ಜಾಸ್ತಿ ಆಯಿತು, ಅಯ್ಯೋ ಕಡಿಮೆ ಆಯಿತು ಅಂತ ಸ್ಟ್ರೆಸ್ ಮಾಡ್ಕೊಳ್ಳೋದನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡೆ. ಆದರೆ ನಾನು ಒಂದು ಲಿಮಿಟ್ನ ಮೇಂಟೈನ್ ಮಾಡೋಕ್ಕೆ ಶುರು ಮಾಡಿದೆ. ಆರೋಗ್ಯಕರಕ್ಕೆ ಏನು ಬೇಕು ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಶುರು ಮಾಡಿದೆ. ಆದರೆ ಯಾವತ್ತೂ ನಿರ್ಲಕ್ಷ್ಯ ಮಾಡಲಿಲ್ಲ, ಅಂದರೆ ನೆಗ್ಲಿಜೆನ್ಸ್ ಯಾವತ್ತೂ ಮಾಡಲಿಲ್ಲ. ಕೆಲವೊಂದು ನಾನು ಜೀವನದಲ್ಲಿ ಜೀವನದ ಸ್ಟೈಲಿನ ಲೈಫ್ ಸ್ಟೈಲ್ನ ಆಯ್ಕೆ ಮಾಡೋಕ್ಕೆ ಅದು ನನ್ನನ್ನು ಡಯಾಬಿಟಿಕ್ಸು, ನ madhumeha ನನ್ನ ತಳ್ತು. ಇದು ಉತ್ತಮವಾಗಿ ತಿನ್ನಲು, ಹೆಚ್ಚು ಚಲಿಸಲು ಮತ್ತು ನನ್ನ ಒಟ್ಟಾರೆ ಯೋಗಕ್ಷೇಮದ ಬಗ್ಗೆ ಹೆಚ್ಚು ಜಾಗರೂಕರಾಗಿರಲು ನನ್ನನ್ನು ಪ್ರೋತ್ಸಾಹಿಸಿತು. ಅದು ಒಳ್ಳೆಯದೇ ಅಲ್ವಾ ಫ್ರೆಂಡ್ಸ್? ನಾವು ನಮ್ಮ ಆರೋಗ್ಯದ ಬಗ್ಗೆ, ನಮ್ಮ ಜೀವನ ಶೈಲಿ ಬಗ್ಗೆ ಜಾಗರೂಕರಾಗಿರೋದಕ್ಕೆ ಅದು ಒಂದು ಯಾವ್ದಾದ್ರು ಒಂದು ಎಂಟರ್ಟೈನ್ ಮಾಡಿದ್ರೆ, ಪ್ರೋತ್ಸಾಹಿಸಿದ್ರೆ, ಎನ್ಕರೇಜ್ ಮಾಡಿದ್ರೆ ಒಳ್ಳೆಯದೇ ಅಲ್ವೇ? ಈ madhumeha ನನಗೆ ಭಾಳ ಸಹಾಯ ಮಾಡ್ತು. ಈ ಸ್ಥಿತಿಯು ನನ್ನ ವೈಯಕ್ತಿಕ ಆರೋಗ್ಯ ತರಬೇತುದಾರರು, ಅಂದರೆ ನನ್ನ ಪರ್ಸನಲ್ ಡಾಕ್ಟರ್ಸು, ಸೆಲ್ಫ್ ಕೇರು ಮಹತ್ವವನ್ನು ನಿರಂತರವಾಗಿ ನನಗೆ ನೆನಪಿಸ್ತು. ಅಂದರೆ ನಾನು ಹೆಂಗೆ ಕಂಟ್ರೋಲ್ ಮಾಡ್ಕೊಬೇಕು ಅಂತ. ಇದು ನನಗೆ ಡಿಸಿಪ್ಲಿನ್ ತಂತು, ತುಂಬ ಡಿಸಿಪ್ಲಿನ್ ತಂತು. ಕರೆಕ್ಟ್ ಟೈಮ್ ಎದ್ದೇಳಬೇಕು, ಕರೆಕ್ಟ್ ಟೈಮ್ಗೆ ಊಟ ಮಾಡಬೇಕು, ಯಾವ ರೀತಿ ತಿಂಡಿ ತಿನ್ನಬೇಕು, ಯಾವ ರೀತಿ ಕಾಫಿ ಕೊಡಬೇಕು, ಮಧುಮೇಹನ ಹೇಗೆ ನಿರ್ವಹಿಸಬೇಕು ಅನ್ನೋದನ್ನು ಚೆನ್ನಾಗಿ ತಿಳಿಸ್ತು. ನನಗೆ ರಕ್ತದಲ್ಲಿನ ಸಕ್ಕರೆ ಮಟ್ಟಗಳಿಗೆ ಮಾತ್ರವಲ್ಲದೆ ನನ್ನ ಇಡೀ ದೇಹಕ್ಕೆ ಪ್ರಯೋಜನವನ್ನು ನೀಡುವ ಸಕಾರಾತ್ಮಕ ಮಾಹಿತಿಯುಕ್ತ ಆಯ್ಕೆಗಳನ್ನು ಮಾಡೋದ್ರ ಬಗ್ಗೆ ಎಂದೂ ನಾನು ಚೆನ್ನಾಗೇ ಅರ್ಥ ಮಾಡಿಕೊಂಡೆ. ಹೆಂಗೆ ಹೆಂಗೆ ಆಯ್ಕೆ ಮಾಡ್ಕೊಬೇಕು, ಯಾವ ಥರ ಲೈಫ್ ಸ್ಟೈಲ್ ಮಾಡ್ಕೊಬೇಕು, ಯಾವ ಥರ ಫುಡ್ ತಿನ್ನಬೇಕು, ಎಷ್ಟು ಸತಿ ಕಾಫಿ ಕುಡಿಬೇಕು, ಕಾಫಿ ವಿತ್ ಶುಗರ್ ಕುಡಿಬೇಕಾ, ವಿತೌಟ್ ಶುಗರ್ ಕುಡಿಬೇಕಾ. ದಿನಕ್ಕೆ ಐದಾರು ಲೋಟ ಕಾಫಿ ಕುಡಿತಾ ಇದ್ದು ನಾನು ಅದನ್ನು ಕಡಿಮೆ ಮಾಡ್ದೆ ಶುರು ಮಾಡಿದೆ. ಅದನ್ನು ಬಿಸಿನೀರು ಕುಡಿದು ಕಂಟ್ರೋಲ್ ಮಾಡಿದೆ. ಈ ಎರಡು ದಶಕ ಅಂದರೆ ಇಪ್ಪತ್ತು ವರ್ಷದಲ್ಲಿ ನಾನು ಬಹಳ ಜೀವನ ಶೈಲಿನ ಹೊಂದಾಣಿಕೆ ಮಾಡಿಕೊಂಡು ಜೀವನದಲ್ಲಿ ಯಾವ ರೀತಿ ಇರಬೇಕು ಅನ್ನೋದು ಅದು ದೊಡ್ಡ ಪ್ರಯಾಣವೇ ಆಗಿದೆ. ಜ್ಞಾನದ ಬಗ್ಗೆ, ಇದ್ರ ಬಗ್ಗೆ ಏನು ಅರ್ಥ ಮಾಡ್ಕೊಬೇಕು, ನಾಲೆಜ್ ಹೆಂಗೆ, ಅದ್ರ ಬಗ್ಗೆ, ಡಯಾಬಿಟಿಕ್ಸ್ ಬಗ್ಗೆ, ಅದ್ರದ್ದು ಎಫೆಕ್ಟ್ ಏನು, ಕಿಡ್ನಿಗೆ ಎಫೆಕ್ಟ್ ಏನು, ಹಾರ್ಟ್ಗೆ ಎಫೆಕ್ಟ್ ಏನು, ಮೂರು ಮೂರು ತಿಂಗಳಿಗೆ ಟೆಸ್ಟ್ ಮಾಡಿಸೋದೇನು, H B one A C ಅಂತೆ, ಪಿ ಪಿ ಬಿ ಎಸ್ ಅಂತೆ, ಎಲ್ಲದನ್ನು ಅರ್ಥ ಮಾಡ್ಕೊಳಕ್ಕೆ ಶುರು ಮಾಡಿದೆ. ಪ್ರತಿ ಮೂರು ಮೂರು ತಿಂಗಳಿಗೆ, ಆರಾರು ತಿಂಗಳಿಗೆ ಮಾಸ್ಟರ್ ಹೆಲ್ತ್ ಚೆಕಪ್ಸ್ ಮಾಡ್ಸೋಕ್ಕೆ ಶುರು ಮಾಡಿದೆ. ಅದರೊಳಗೆ kidney function test, liver function test, cholesterol, triglyceride ಪ್ರತಿಯೊಂದನ್ನು ಟೆಸ್ಟ್ ಮಾಡ್ಸೋಕ್ಕೆ ಶುರು ಮಾಡಿದೆ. ಈ ಈ ಮಧುಮೇಹ, ಡಯಾಬಿಟಿಕ್ ಅಂತ ಏನಂತೀವಿ, ಇದು ಜೀವನದಲ್ಲಿ ಇದೊಂದು ಸ್ಪ್ರಿಂಟ್ ಅಲ್ಲ ಫ್ರೆಂಡ್ಸ್, ಇದೊಂಥರ ಮ್ಯಾರಥಾನ್ ಥರ. ಸ್ಪ್ರಿಂಟ್ ಅಂದರೆ ಬರೀ ಒಂದು ಹಂಡ್ರೆಡ್ ಮೀಟರ್ಸ್ ಹೋಗಿ ಬಂದುಬಿಟ್ರೆ ಹೋಗುತ್ತೆ. ಇದು ಮ್ಯಾರಥಾನ್ ಅಂದರೆ ಲೈಫ್ ಲಾಂಗು ಜಾಸ್ತಿ ಎಂಟು ಕಿಲೋ ಎಂಟು ಮೈಲಿ, ಹತ್ತು ಮೈಲಿ ಓಡೋ ಥರ ಪ್ರಯಾಣದ ಥರ ಇದು. ಹಾಗೆ ಕೆಲವೆಲ್ಲ ತುಂಬ ಕುತೂಹಲಕರವಾಗಿರುತ್ತೆ, ಆಶ್ಚರ್ಯಕರವಾಗಿರುತ್ತೆ. ಕೆಲವು ಟೈಮು ಜಾಸ್ತಿ ಆಗುತ್ತೆ, ಕೆಲವು ಟೈಮ್ ಕಡಿಮೆ ಆಗುತ್ತೆ. ಈ ಪ್ರತಿ ಸತಿ ನಾವು doctor ಹತ್ರ ಹೋದಾಗ, ನಮ್ಮ ಮೆಡಿಕಲ್ ರಿಪೋರ್ಟ್ಗಳು ತೋರಿಸಿದಾಗ ಡಾಕ್ಟ್ರುಗಳು ಈ ಸತಿ ಯಾಕೆ ಜಾಸ್ತಿ ಆಯಿತು, ಈ ಸತಿ ಏನು ಕಡಿಮೆ ಆಯಿತು, ಯಾವುದು ನಿಯಂತ್ರಿಸ್ಬೋದು, ನೀವು ಏನು ಕಂಟ್ರೋಲ್ ಮಾಡ್ಬೋದು, ಅದ್ರ ಬಗ್ಗೆ ಬಹಳ ವಿಷಯಗಳನ್ನ ಹೇಳಿ ಇರೋದನ್ನು ನಾನು ಅರ್ಥ ಮಾಡ್ಕೊಂಡಿರೋದು, ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇರೋದು ಇದೊಂದು ಕಥೆ ಥರ ಆಗಿದೆ. ಇದು ಒಂದು ಏನು ಅಂತಂದರೆ, ರೋಗ ನಿರ್ಣಯ ಮಾಡಿದಾಗ ಔಷಧಿಗಳು ನಮ್ಮ ದೈನಂದಿನ ದಿನಚರಿಯ ಅತ್ಯ ಅತ್ಯಗತ್ಯ ಭಾಗವಾಯಿತು. ಅಂದರೆ ದಿನ ಬೆಳಗ್ಗೆ ಮಾರ ತೊಗೊಳ್ಲೇಬೇಕು, ತಿಂಡಿ ಮುಂಚೆ ಮೆಟ್ಫಾರ್ಮಿನ್ ಮಾತ್ರ ತೊಗೊಬೇಕು. ನಾನೇನು ಇನ್ಸುಲಿನ್ ಬಗ್ಗೆ ಹೋಗಲಿಲ್ಲ, ಯಾಕೆಂದರೆ ನಾನು ಬರೀ ಮಾತ್ರೆಯಲ್ಲೇ ಕಂಟ್ರೋಲ್ ಮಾಡಿಕೊಂಡೆ. ಆದರೆ ಯಾವಾಗೋ ಒಂದು ಸತಿ ನನಗೆ ಜ್ವರ ಬಂದು, ಫ್ಲೂ ಬಂದು ಆಸ್ಪತ್ರೆಗೆ ಸೇರಿದಾಗ, ಒಂದು ನಾಲ್ಕೈದು ದಿವಸ ಆಸ್ಪತ್ರೆ ಸೇರಿದಾಗ, ಆವಾಗ ಇನ್ಫೆಕ್ಷನ್ ಆದಾಗ ಜಾಸ್ತಿ ಶುಗರು ಕಂಟ್ರೋಲ್ ಇಲ್ಲದೆ ಹೋದಾಗ ಕೆಲವು ದಿವಸ ಡಾಕ್ಟ್ರುಗಳು ಇನ್ಸುಲಿನ್ ಕೊಟ್ಟು ಒಂದು ವಾರ ಹದಿನೈದು.